ಇಂದಿನ ಡಿಜಿಟಲ್ ಯುಗದಲ್ಲಿ ಸ್ಮಾರ್ಟ್ಫೋನ್ಗಳು ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದ್ದು, ವೈಯಕ್ತಿಕ ಸಂದೇಶಗಳಿಂದ ಹಿಡಿದು ವೃತ್ತಿಪರ ಸಂವಹನಗಳವರೆಗೆ ಎಲ್ಲವನ್ನೂ ಸಂಗ್ರಹಿಸುತ್ತವೆ. ಇದು ಒಂದು ಪ್ರಮುಖ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ: ಗಂಡ ಅಥವಾ ಹೆಂಡತಿ ತಮ್ಮ ಸಂಗಾತಿಯ ಫೋನನ್ನು ಪರಿಶೀಲಿಸಬಹುದೇ? ಯಾವುದೇ ಆರೋಗ್ಯಕರ ಸಂಬಂಧದ ಪ್ರಮುಖ ಅಡಿಪಾಯವೆಂದರೆ ನಂಬಿಕೆ. ಅದು ಇಲ್ಲದೆ, ಅನುಮಾನ ಮತ್ತು ಅಭದ್ರತೆ ಪಾಲುದಾರರ ನಡುವಿನ ಬಾಂಧವ್ಯವನ್ನು ಸುಲಭವಾಗಿ ಹಾಳುಮಾಡುತ್ತದೆ. ಸಂಗಾತಿಯ ಫೋನನ್ನು ಅವರ ಒಪ್ಪಿಗೆಯಿಲ್ಲದೆ ಪರಿಶೀಲಿಸುವುದನ್ನು ನಂಬಿಕೆಯ ಉಲ್ಲಂಘನೆ ಎಂದು ಕಾಣಬಹುದು. ಮುಕ್ತ ಸಂವಹನ ಅತ್ಯಗತ್ಯ ಮತ್ತು ಯಾವುದೇ ಪಾಲುದಾರರು ಇನ್ನೊಬ್ಬರ ಫೋನನ್ನು ಪರಿಶೀಲಿಸುವ ಅಗತ್ಯವನ್ನು ಅನುಭವಿಸಿದರೆ, ನಂಬಿಕೆ ಮತ್ತು ಪಾರದರ್ಶಕತೆಯ ಬಗ್ಗೆ ಪ್ರಾಮಾಣಿಕ ಸಂಭಾಷಣೆ ನಡೆಸುವ ಸಮಯ ಇದಾಗಿರಬಹುದು. ಕಾನೂನುಬದ್ಧವಾಗಿ ಸಮಸ್ಯೆ ಹೆಚ್ಚು ಸಂಕೀರ್ಣವಾಗಬಹುದು. ಕೆಲವು ನ್ಯಾಯವ್ಯಾಪ್ತಿಯಲ್ಲಿ ಅವರ ಅನುಮತಿಯಿಲ್ಲದೆ ಬೇರೊಬ್ಬರ ಫೋನನ್ನು ಪ್ರವೇಶಿಸುವುದನ್ನು ಗೌಪ್ಯತೆಯ ಆಕ್ರಮಣವೆಂದು ಪರಿಗಣಿಸಬಹುದು. ಇದು ಸಂಗಾತಿಗಳಿಗೂ ಅನ್ವಯಿಸುತ್ತದೆ. ಕಾನೂನುಗಳು ದೇಶ ಮತ್ತು ಪ್ರದೇಶದಿಂದ ಬದಲಾಗುತ್ತವೆ. ಆದ್ದರಿಂದ ನಿಮ್ಮ ಪ್ರದೇಶದಲ್ಲಿ ಕಾನೂನು ಪರಿಣಾಮಗಳ ಬಗ್ಗೆ ತಿಳಿದಿರುವುದು ಮುಖ್ಯ. ಕೆಲವು ಸಂಬಂಧಗಳಲ್ಲಿ, ಪಾಲುದಾರರು ಪರಸ್ಪರರ ಫೋನ್ಗಳಿಗೆ ಮುಕ್ತ ಪ್ರವೇಶವನ್ನು ಹೊಂದಲು ಪರಸ್ಪರ ಒಪ್ಪಿಕೊಳ್ಳಬಹುದು. ಅದು ನಂಬಿಕೆ ಮತ್ತು ಪಾರದರ್ಶಕತೆಯ ಪ್ರದರ್ಶನವಾಗಿದೆ. ಈ ಒಪ್ಪಂದವು ಪರಸ್ಪರ ಒಪ್ಪಿಗೆ ಮತ್ತು ಪರಸ್ಪರರ ಗೌಪ್ಯತೆಗೆ ಗೌರವವನ್ನು ಆಧರಿಸಿರಬೇಕು. ಈ ಒಪ್ಪಂದದೊಂದಿಗೆ ಇಬ್ಬರೂ ಪಾಲುದಾರರು ಆರಾಮದಾಯಕವಾಗುವುದು ಮತ್ತು ಇದು ಹೆಚ್ಚಿನ ಸಮಸ್ಯೆಗಳನ್ನು ಉಂಟುಮಾಡುವ ಬದಲು ಅವರ ಸಂಬಂಧವನ್ನು ಬಲಪಡಿಸುವುದು ಅತ್ಯಗತ್ಯ. ಯಾವುದೇ ಸಂಬಂಧದಲ್ಲಿ ಪರಸ್ಪರರ ವೈಯಕ್ತಿಕ ಸ್ಥಳ ಮತ್ತು ಗೌಪ್ಯತೆಯನ್ನು ಗೌರವಿಸುವುದು ನಿರ್ಣಾಯಕವಾಗಿದೆ. ಪ್ರತಿಯೊಬ್ಬ ಪಾಲುದಾರರು ಸ್ವಲ್ಪ ಮಟ್ಟಿಗೆ ಗೌಪ್ಯತೆಗೆ ಅರ್ಹರಾಗಿರುತ್ತಾರೆ ಮತ್ತು ಈ ಗಡಿಗಳನ್ನು ಗೌರವಿಸುವುದು ಮುಖ್ಯ. ಪರಸ್ಪರರ ಫೋನ್ಗಳನ್ನು ನಿರಂತರವಾಗಿ ಪರಿಶೀಲಿಸುವುದು ಅಪನಂಬಿಕೆ ಮತ್ತು ಅಭದ್ರತೆಯ ಭಾವನೆಗಳಿಗೆ ಕಾರಣವಾಗಬಹುದು. ಇದು ದೀರ್ಘಾವಧಿಯಲ್ಲಿ ಸಂಬಂಧಕ್ಕೆ ಹಾನಿ ಮಾಡುತ್ತದೆ. ಅಂತಿಮವಾಗಿ, ಸಂಗಾತಿಯ ಫೋನ್ ಅನ್ನು ಪರಿಶೀಲಿಸುವ ನಿರ್ಧಾರವು ಪರಸ್ಪರ ನಂಬಿಕೆ, ಗೌರವ ಮತ್ತು ಮುಕ್ತ ಸಂವಹನವನ್ನು ಆಧರಿಸಿರಬೇಕು. ಕಾಳಜಿಗಳು ಅಥವಾ ಅನುಮಾನಗಳಿದ್ದರೆ, ರಹಸ್ಯ ಕ್ರಮಗಳನ್ನು ಆಶ್ರಯಿಸುವುದು.